ನಮಸ್ಕಾರ, ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ಇವತ್ತಿನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ಮಾಡ್ತಿರುವಂಥ, ಬೆಳಕು ಚೆಲ್ಲಲು ಚೆಲ್ತಾ ಇರುವಂಥ ವಿಚಾರ ಯಾವುದು ಅಂದರೆ, ಬೀದರ್ ಜಿಲ್ಲೆಯ ಏನು ಸರ್ಕಾರಿ ಆಸ್ಪತ್ರೆ ಇದು ಇದು ಬೀದರ್ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಯಾವ ರೀತಿ ಅವ್ಯವಸ್ಥೆ ಆಗಿದೆ, ಅಲ್ಲಿ ಏನು ಮಕ್ಕಳ ವಾರ್ಡ್ನಲ್ಲಿ ವಿದ್ಯುತ್ ಸಮಸ್ಯೆ ಇದೆ, ಔಷಧಿ ಸಮಸ್ಯೆ ಇದೆ, ಸ್ವಚ್ಛತೆ ಸಮಸ್ಯೆ ಇದೆ, ಒಂದು ರೀತಿ ಸಮಸ್ಯೆಗಳ ಆಗರವಾಗಿದೆ ಬೀದರ್ ಜಿಲ್ಲೆಯ ಈ ಸರ್ಕಾರಿ ಆಸ್ಪತ್ರೆ. ಹಾಗಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಪ್ಡೇಟ್ಸ್ ಇದೆ, ನೋಡೋಣ. ಬ್ರಿಮ್ಸ್ ಆಸ್ಪತ್ರೆಯ ಕರ್ಮಕಾಂಡ ಇದು. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸಮಸ್ಯೆಗಳ ಸರಮಾಲೆ. ಕತ್ತಲೆಯ ಕೂಪದಲ್ಲಿ ಮಕ್ಕಳ ವಾರ್ಡ್. ಎರಡು ಗಂಟೆಗಳ ಕಾಲ ವಿದ್ಯುತ್ ವ್ಯತ್ಯಯ ಆಗಿದೆ, ಬರೋಬ್ಬರಿ ಎರಡು ಗಂಟೆಗಳ ಕಾಲ. ಟಾರ್ಚ್ ಬೆಳಕಿನಲ್ಲೇ ಈ ಮಕ್ಕಳಿಗೆ ಟ್ರೀಟ್ಮೆಂಟನ್ನು ಕೊಡಲಾಗ್ತಾ ಇದೆ. ವೆಂಟಿಲೇಟರು, ಬೆಡ್ ಇಲ್ಲದೆ ರೋಗಿಗಳು ಪರದಾಡಿದ್ದಾರೆ. ಆರುನೂರು ಬೆಡ್ ಇರುವಂಥ ಆಸ್ಪತ್ರೆಯಲ್ಲಿ ಇರಬೇಕಾದಂಥ ಆಸ್ಪತ್ರೆಯಲ್ಲಿ ಕೇವಲ ಹತ್ತು ವೆಂಟಿಲೇಟರ್ಗಳಿರುವಂಥದ್ದು. ಇದಕ್ಕೆ ಸಿಬ್ಬಂದಿಗಳು ಕೇಳಿದ್ರೆ ಉಡಾಪೆ ಉತ್ತರ ಕೊಡ್ತಾರೆ. ವೈದ್ಯಾಧಿಕಾರಿಗಳ ವಿರುದ್ಧ ಕೂಡ ಸಾರ್ವಜನಿಕರು, ರೋಗಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಬೀದರ್ ಜಿಲ್ಲೆಯ ವೈದ್ಯಕೀಯ ವಿಜ್ಞಾನದ ಸಂಸ್ಥೆಯ ಕರ್ಮಕಾಂಡದ ಕತೆ. ಜನಸಾಮಾನ್ಯರಿಗೆ ಉಪಯೋಗ ಆಗಲಿ ಅಂತ ಈ ರೀತಿ ಬ್ರಿಮ್ಸ್ ಆಸ್ಪತ್ರೆ ಇದೆ. ಇಲ್ಲಿ ಹೋದ್ರೆ ಸಮಸ್ಯೆಗಳ ಸರಮಾಲೆ ಇಲ್ಲಿ ತಾಂಡವಾಡ್ತಾ ಇದೆ. ಕತ್ತಲೆಯ ಕೂಪದಲ್ಲಿ ಈ ವಾರ್ಡ್ ಇದೆ, ಮಕ್ಕಳ ವಾರ್ಡ್. ಎರಡು ಗಂಟೆಗಳ ಕಾಲ ವಿದ್ಯುತ್ ವ್ಯತ್ಯಯ ಆಗಿ ಆಗಿರುವಂಥದ್ದು. ಬೆಳಕು ಇಲ್ಲದೆ ಟಾರ್ಚ್ ಬೆಳಕಲ್ಲೇ ಮಕ್ಕಳಿಗೆ ಟ್ರೀಟ್ಮೆಂಟ್ ಅನ್ನು ಕೊಡಲಾಗಿದೆ. ಇದ್ರ ಬಗ್ಗೆ ಕೇಳಿದ್ರೆ ಉಡಾಪೆ ಉತ್ತರವನ್ನು ಕೊಡ್ತಾರೆ. ಈ ಜಿಲ್ಲಾಸ್ಪತ್ರೆಯ ನಾಲ್ಕನೇ ಮಹಡಿಯ ಮಕ್ಕಳ ವಾರ್ಡ್ನಲ್ಲಿ ಈ ಘಟನೆ ಆಗಿರುವಂಥದ್ದು. ನಾವು ನಿಮಗೆ ಬೀದರ್ ಜಿಲ್ಲೆಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆಯ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ತಾ ಇದ್ದೀವಿ. ಜನಸಾಮಾನ್ಯರಿಗೆ, ಬಡವರಿಗೆ ಸಹಾಯ ಆಗಲಿ ಅಂತೇಳಿ ರಾಜ್ಯ ಸರ್ಕಾರ ಉಚಿತ ಟ್ರೀಟ್ಮೆಂಟನ್ನು ಕೊಡೋದಕ್ಕೆ ಇಂಥ ಆಸ್ಪತ್ರೆಗಳನ್ನು ತೆರೆದಿರುತ್ತೆ.
ನೊಂದವರು, ಜನಸಾಮಾನ್ಯರು ಇಲ್ಲಿ ಬಂದು ಉಚಿತ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು ಅಂತ ಬರ್ತಾರೆ. ಆದರೆ ಇಲ್ಲಿ ರೋಗಿಗಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ. ಜನಶ್ರೀ ನ್ಯೂಸ್ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಈ ಬೀದರ್ನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆಯ ಸಮಸ್ಯೆ ಬಗ್ಗೆ ಬೆಳಕು ಚೆಲ್ತಾ ಇದೆ. ಒಂದು ರೀತಿ ಸಮಸ್ಯೆಗಳ ಆಗರವಾಗಿ ರೂಪುಗೊಂಡಿದೆ ಈ ಒಂದು ಆಸ್ಪತ್ರೆ. ನೋಡಿ, ರಕ್ತದ ಬಾಟಲನ್ನು ಏನು ವ್ಯವಸ್ಥೆ ಮಾಡಿದಂಥ ಮಗುವಿಗೆ ಟಾರ್ಚ್ ಹಾಕಿ ಆ ಆ ಒಂದು ಬೆಳಕಿಲ್ಲದೆ ಆ ಟ್ರೀಟ್ಮೆಂಟ್ ಅಂದರೆ ಆ ರಕ್ತ ಸರಬರಾಜು ಮಾಡೋದಕ್ಕೆ ತಾಯಿ ಟಾರ್ಚ್ ಹಾಕಿ ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಇನ್ನು ಅಲ್ಲಿ ಸ್ವಚ್ಛತೆ ವಿಚಾರಕ್ಕೆ ಬಂದ ಬರೋದಾದರೆ ಕೇಳೋದೇ ಬೇಡ, ಸ್ವಚ್ಛತೆ ಕೂಡ ಸರಿಯಾಗಿಲ್ಲ. ಆಮೇಲೆ ಅಲ್ಲಿನ ಆಸ್ಪ ಏನು ರೋಗಿಗಳಿಗೆ ಏನು ಟ್ರೀಟ್ಮೆಂಟ್ ಕೊಡೋದಿದೆಯಲ್ಲ, ಏನು ಔಷಧಿಗಳನ್ನು ಕೊಡುವಂಥ ವಿಚಾರದಲ್ಲೂ ಕೂಡ ಸರಿಯಾಗಿ ಲಭ್ಯ ಆಗ್ತಾ ಇಲ್ಲ ಅಂತ. ಹೀಗೆ ಅನೇಕ ಸಮಸ್ಯೆಗಳ ಆಗರವಾಗಿ ರೂಪುಗೊಂಡಿದೆ. ಒಂದು ಜಿಲ್ಲಾಸ್ಪತ್ರೆ, ಒಂದು ವಿಜ್ಞಾನ ಸಂಸ್ಥೆ, ಒಂದು ಬೋಧಕ ಸಂಸ್ಥೆ ಎಲ್ಲ ರೀತಿಯಲ್ಲೂ ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಇರಬೇಕಾಗಿತ್ತು. ಆದರೆ ಈ ಬೀದರ್ನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಬೋಧಕ ಸಂಸ್ಥೆ ಒಂದು ರೀತಿ ಅನೇಕ ಸಮಸ್ಯೆಗಳ ಸರಮಾಲೆಯನ್ನೇ ಹೊತ್ಕೊಂಡಿದೆ. ಎರಡು ಗಂಟೆಗಳ ಕಾಲ ಕರೆಂಟೇ ಇಲ್ಲ ಅಂದರೆ ಎಮರ್ಜೆನ್ಸಿ ಏನಾದರೂ ಟ್ರೀಟ್ಮೆಂಟ್ ಇದ್ದಾಗ ಜೀವ ಹೋದರೆ ಗತಿ ಏನು? ಇದು ಕೇವಲ ಒಂದು ದಿನದ ಕಥೆಯಲ್ಲ, ಈಗೇನೋ ಸರಿ ಮಾಡಿದಾರಂತೆ. ಆದರೆ ಪ್ರತಿನಿತ್ಯವೂ ಈ ರೀತಿ ಆದರೆ, ತುರ್ತು ನಿಗಾ ಘಟಕದಲ್ಲಿರುವಂಥ ರೋಗಿಗಳಿಗೆ ಈ ರೀತಿ ಏನಾದ್ರು ಆದರೆ ಗತಿ ಏನು? ಅವರ ಜೀವಕ್ಕೆ ಹೊಣೆ ಯಾರು? ಜೀವವನ್ನು ಕಾಪಾಡಬೇಕಾಗಿರುವಂಥ ವೈದ್ಯಾಧಿಕಾರಿಗಳೇ ಮತ್ತು ವೈದ್ಯಕೀಯ ವ್ಯವಸ್ಥೆಯ ರೀತಿ ಬೇಜವಾಬ್ದಾರಿತನವನ್ನು ತೋರಿದ್ರೆ ಜನಸಾಮಾನ್ಯರ ಪಾಡೇನು? ಯಾಕೆ ಬರ್ತಾರೆ ಬಡವರು, ಸಾಮಾನ್ಯ ಜನರು ಈ ಸರ್ಕಾರಿ ಆಸ್ಪತ್ರೆಗಳಿಗೆ? ಅವ್ರು ದೊಡ್ಡ ದೊಡ್ಡ ಈ ಏನು ಖಾಸಗಿ ಆಸ್ಪತ್ರೆಗಳಿಗೆ ಯಾಕೆ ಹೋಗಲ್ಲ ಅಂದ್ರೆ ಅಲ್ಲಿ ದುಡ್ಡು ಕೊಡೋಕ್ಕಾಗಲ್ಲ. ಇಲ್ಲಿ ಸರ್ಕಾರದ್ದಪ್ಪ ಉಚಿತ ವ್ಯವಸ್ಥೆ ಇರುತ್ತೆ, ನಮ್ಗೆ ಒಳ್ಳೆ ಏನು ಬೇಕಾದ ಟ್ರೀಟ್ಮೆಂಟನ್ನು ಪಡಿಬೋದು ಅನ್ನುವಂಥ ನಿರೀಕ್ಷೆ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ. ಆದರೆ ಇಲ್ಲಿ ನೋಡಿದ್ರೆ ಒಂದು ರೀತಿ ಸಮಸ್ಯೆಗಳ ಗೂಡು. ಅಲ್ಲಿ ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಟ್ರಿಪ್ ಆಗತ್ತೆ. ನೋಡಿ, ಏನು ನಿನ್ನೆ ವಿದ್ಯುತ್ ಸಮಸ್ಯೆ ಕುರಿತಾಗಿ ಸಿಬ್ಬಂದಿ ಗಮನಕ್ಕೆ ತಂದರೆ ಅವ್ರು ಏನೋ ಒಂದು ಉಡಾಪೆ ಉತ್ತರ ಕೊಡ್ತಾರೆ. ಅಂದರೆ ಬಡವರ ಜೀವದ ವಿಚಾರದಲ್ಲಿ ಚೆಲ್ಲಾಟ ಆಡ್ತಾ ಇದ್ದೀರಾ ನೀವೆಲ್ಲ. ಇಲ್ಲಿನ ಡಿ ಎಚ್ ಒ ಏನು ಮಾಡ್ತಾ ಇದ್ದಾರೆ? ಇವರಿಗೆಲ್ಲ ಸಂಬಳ ಕೊಡಲಾಗತ್ತೆ. ಒಂದು ಜಿಲ್ಲಾಸ್ಪತ್ರೆಯನ್ನು ಹೇಗೆ ಇಟ್ಕೋಬೇಕು? ಪದೇ ಪದೇ ಈ ರೀತಿ ಸಮಸ್ಯೆಗಳು ಬಂದರೆ ವಿದ್ಯುತ್ ಸಮಸ್ಯೆ ಯಾಕೆ ಆಗ್ತಾ ಇದೆ, ಈ ರೀತಿ ಯಾಕೆ ಟ್ರಿಪ್ ಮಾಡಲಾಗ್ತಾ ಇದೆ, ಇದ್ರ ಬಗ್ಗೆ ಗಂಭೀರವಾದ ಯೋಚನೆಯನ್ನು ಮಾಡಬೇಕಲ್ಲ. ನೋಡಿ, ಕತ್ತಲಲ್ಲಿ ಬಿಮ್ಸ್ ಜಿಲ್ಲಾಸ್ಪತ್ರೆಯ ಮಕ್ಕಳ ವಾರ್ಡ್ ಕತ್ತಲಲ್ಲಿ ಇದೆಯಂತೆ. ಫ್ಯಾನ್ ಇಲ್ಲ, ಲೈಟ್ ಇಲ್ಲ, ಏನಿಲ್ಲದೆ ಪ ರೋಗಿಗಳು ಪರದಾಡಿದ್ದಾರೆ. ಆಸ್ಪತ್ರೆಯಿಂದ ಅಲ್ಲಿ ಎಲ್ಲವೂ ಇರಬೇಕು, ವೆಂಟಿಲೇಟರ್ ಇರಬೇಕು, ವಿದ್ಯುತ್ ವ್ಯವಸ್ಥೆ ಇರಬೇಕು, ಗಾಳಿ ಬೆಳಕು ಇರಬೇಕು.
ಎಲ್ಲ ರೀತಿಯ ಸಮಸ್ಯೆ ಇಟ್ಕೋಬೇಕಲ್ಲ, ನಿಮಗೆ ಸರ್ಕಾರ ದುಡ್ಡು ಕೊಡ್ತಾ ಇದೆ, ಹಾಗಿದ್ರೆ ಯಾಕೆ ನೀವು ವ್ಯವಸ್ಥೆ ಮಾಡ್ತಾ ಇಲ್ಲ? ಇದರ ಯಾ ಇದು ಯಾರ ನಿರ್ಲಕ್ಷ್ಯ? ಇದು ಅಲ್ಲಿನ ಸಿಬ್ಬಂದಿಗಳ ನಿರ್ಲಕ್ಷ್ಯ, ಅಲ್ಲಿನ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ, ಅಲ್ಲಿನ ಡಿ ಎಚ್ ಒ ಅವರ ನಿರ್ಲಕ್ಷ್ಯ. ಮಾನ್ಯ ಆರೋಗ್ಯ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಬೀದರ್ ಜಿಲ್ಲೆಯಲ್ಲಿ ನೋಡಿ, ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಜನರಿಗೆ ಸರಿಯಾದ ವ್ಯವಸ್ಥೆಯನ್ನು ಕೊಡಲಾಗ್ತಾ ಇಲ್ಲ. ಟ್ರೀಟ್ಮೆಂಟ್ ಸಿಗದೆ, ಸರಿಯಾದ ಟ್ರೀಟ್ಮೆಂಟ್ ಸಿಗದೇ ಇರೋ ಕಾರಣಕ್ಕೋಸ್ಕರ ರೋಗಿಗಳು ಪರದಾಡ್ತಾ ಇದ್ದಾರೆ. ರೋಗಿಗಳ ಏನು ಸಮಸ್ಯೆಯನ್ನ, ಅಳಲನ್ನ ಕೇಳೋರಿಲ್ಲ ಇಲ್ಲಿ. ಓಕೆ, ಅಲ್ಲಿನ ಏನು ಪೇಷಂಟು ಅವ್ರು ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ.
ನಮ್ಮ ಊರಿಂದ ಒಬ್ಬ ಹುಡುಗನಿಗೆ ನಿನ್ನೆ ಗಾಡಿಯಿಂದ ಬಿದ್ದಿದ್ದೇನಂತ ಗೊತ್ತಾಯಿತು. ಅದಕ್ಕೆ hospital G N D Guru Nanak ಹಾಸ್ಪಿಟಲ್ಗೆ ಹೋಗಿದ್ದೆವು. ಅಲ್ಲಿಂದ ಇವತ್ತು ಸಾಯಂಕಾಲ ಐದು ಗಂಟೆಗೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ರೆಫರ್ ಮಾಡಿದ್ದರು. ಬಟ್ ಸುಮಾರು ಇಲ್ಲ ಅಂದ್ರೆ ಒಂದು ಐವತ್ತು ಐವತ್ತೈದು ಮಿನಿಟ್ ನಮ್ಗೆ ಇಲ್ಲಿ ಹೊರಗಡೆ ಪೇಷಂಟ್ ನಿಲ್ಲಿಸಿದ್ದಾರೆ. ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ವೆಂಟಿಲೇಟರ್ ಖಾಲಿ ಇಲ್ಲ, ಅವರಿಲ್ಲ, ಡಾಕ್ಟರ್ ಇಲ್ಲ, ಇವ್ರಿಲ್ಲ ಅಂತೇಳಿ ಸುಮಾರು ಒಂದು ತಾಸು ನಮಗೆ ಬಹಳಷ್ಟು ತೊಂದರೆ ಕೊಟ್ಟಿದ್ದಾರೆ. ಅದಕ್ಕೆ ತಾವು ಸಮಸ್ಯೆ ಕೊಡ್ತಲ್ಲ ಮೇಡಮ್ ಸರ್.
ಹಾಂ ಹಾಂ.
ಒಳಗೆ ಹೋಗಿ ಕೇಳಿದ್ರು ಯಾರನ್ನೂ ಅಲ್ಲಿ ಅರ ಇಲ್ಲಾರ, ಮಾಲ್ ವೆಂಟಿಲೇಟರ್ ಖಾಲಿ ಇಲ್ಲ, ಎರಡೇ ವೆಂಟಿಲೇಟರ್, ಡಾಕ್ಟರ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಏನು? ಹಾಂ, ವೆಂಟಿಲೇಟರ್ ಎಷ್ಟು ಅದಾವಂತ್ರಿ?
ಎರಡು ಅದಾವಂತ.
ಹಾಂ
ಮತ್ತೆ ಒಳಗೆ ಹೋಗಿ ಕೇಳಿದ್ರೆ ಹತ್ತವ ಅಂತ ಹೇಳ್ತಾರೆ.
ಹಾಂ ಹಾಂ.
ಅದನ್ನು ಗೊಂದಲ ಕಾಣತ್ತದ. ಯಾರು ಎರಡು ಅಂತಾರೆ, ಎರಡು ಹತ್ತು ಅಂತಾರೆ. ಬಟ್ ನಮ್ಮ ಪೇಷಂಟ್ಗೆ ನಮಗೆ ರೆಸ್ಪಾನ್ಸ್ ಸಿಗ್ಬೇಕಿಲ್ಲ ರೀ.
ಮತ್ತೇನೋ ಪ್ರ ಹಾಂ
ನಮಗೆ ಚಿಕಿತ್ಸೆ ಸರಿಯಾಗಿ ಆಗ್ಬೇಕಿಲ್ಲ.
ಹಾಂ.
ಬಡ ಜನರು ಎಲ್ಲಿ ಹೋಗ್ಬೇಕು ಹೇಳ್ರಿ? ಎಲ್ಲಿ ಹೋಗ್ಬೇಕು ನೀವೇ ಹೇಳ್ರಿ ಬಡ ಜನರು. ಹಂಗಾಗಿ ಬಂದಿದ್ದೀವಿ ಬಡ ಜನರು ಅಂತೇಳಿ. ಬಟ್ ಇಲ್ಲಿ ರೆಸ್ಪಾನ್ಸ್ ಸರಿಯಾಗಿ ಸಿಗ್ತಿಲ್ಲ. ಅದೇ ಹತ್ತು ವೆಂಟಿಲೇಟರ್ ಎರಡು ಇದಾವೆ ಅಂತೇಳಿ ಸರಿಯಾಗಿ ಸ್ಪಂದಿಸಿಲ್ಲ ಸ್ಪಂದಿಸಿಲ್ಲ.
ಮತ್ತೆ
ಅದು ವೆಂಟಿಲೇಟರ್ ಇಲ್ಲ, ಎರಡವ ಮೂರವ ಐದವ, ಡಾಕ್ಟರ್ ಇಲ್ಲ ಅಂತ ಯಾರು ರೆಸ್ಪಾನ್ಸ್ ಕೊಡ್ತಿಲ್ಲ. ಕೇಳಿದ್ರೆ ಆಯ್ತು ರೀ, ನೀವು ಏನ್ ಮಾಡೋದು ಮಾಡ್ಕೋರಿ. ಪ್ರೆಷರ್ ಕಿರಿ ಅರ್ಧ ಗಂಟೆಗಿನ ಹೆಚ್ಚಿಗೆ ಮೂವತ್ತು ಮೂವತ್ತೈದು ಮಿನಿಟ್ಗೆ ಇನ್ನೂ ಇಲ್ಲೇ ನಿಂತಿದೆ ನೋಡಿ, ಹಿಂದೆಗಡೆ ಇದೆ ನೋಡಿ.
ಹಾಂ ಹ್ಞೂ
ಹಾ, ಸುಮಾರು ಹಂಗೆ ಇದೆ ಸರ್. ಮತ್ತೆ ಯಾಕಂದ್ರೆ ಅವ್ರದ್ದೆಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅವಲ್ಲ, ಬೇರೆ ಯಾರ್ದವ್ರು ಹೆಂಗ ಅವ್ರದ್ದು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಹೋದ್ರೆ ನೈಂಟಿ ನೈನ್ ಪರ್ಸೆಂಟ್ ನೀವು ಎರಡುವರೆ ಹೋದ್ರು ಭೀ ನಮ್ಗೆ ರೆಸ್ಪಾನ್ಸ್ ಸಿಗ್ತದೆ.
ಹಾಂ.
ಅದೇ ಗೌರ್ಮೆಂಟ್ ಹಾಸ್ಪಿಟಲ್ ಡೇದಾಗ ಬಂದ್ರೆ ಸಿಗಲ್ಲ.
ಆದ್ರೆ ಇಲ್ಲಿ ಸಿ
ಯಾಕಂದ್ರೆ ಅವ್ರು ದುಡ್ಡು ಮಾಡ್ತಿದ್ದಾರೆ. ಗರೀಬ್ ಜನ ಎಲ್ಲಿ ಹೋಗ್ಬೇಕು? ನಮ್ಮ ಊರಿಂದ ಒಬ್ಬ ಹುಡುಗನಿಗೆ ನಿನ್ನೆ ಗಾಡಿಯಿಂದ ಬಿದ್ದಿದ್ದೇನಂತ ಗೊತ್ತಾಯಿತು. ಅದಕ್ಕೆ hospital G N D Guru Nanak ಹಾಸ್ಪಿಟಲ್ಗೆ ಹೋಗಿದ್ದೆವು. ಅಲ್ಲಿಂದ ಇವತ್ತು ಸಾಯಂಕಾಲ ಐದು ಗಂಟೆಗೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ರೆಫರ್ ಮಾಡಿದ್ದರು. ಬಟ್ ಸುಮಾರು ಇಲ್ಲ ಅಂದ್ರೆ ಒಂದು ಐವತ್ತು ಐವತ್ತೈದು ಮಿನಿಟ್ ನಮ್ಗೆ ಇಲ್ಲಿ ಹೊರಗಡೆ ಪೇಷಂಟ್ ನಿಲ್ಲಿಸಿದ್ದಾರೆ. ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ವೆಂಟಿಲೇಟರ್ ಖಾಲಿ ಇಲ್ಲ, ಅವರಿಲ್ಲ, ಡಾಕ್ಟರ್ ಇಲ್ಲ, ಇವ್ರಿಲ್ಲ ಅಂತೇಳಿ ಸುಮಾರು ಒಂದು ತಾಸು ನಮಗೆ ಬಹಳಷ್ಟು ತೊಂದರೆ ಕೊಟ್ಟಿದ್ದಾರೆ. ಅದಕ್ಕೆ ತಾವು ಸಮಸ್ಯೆ ಕೊಡ್ತಲ್ಲ ಮೇಡಮ್ ಸರ್.
ಹಾಂ ಹಾಂ.
ಒಳಗೆ ಹೋಗಿ ಕೇಳಿದ್ರು ಯಾರನ್ನೂ ಅಲ್ಲಿ ಅರ ಇಲ್ಲಾರ, ಮಾಲ್ ವೆಂಟಿಲೇಟರ್ ಖಾಲಿ ಇಲ್ಲ, ಎರಡೇ ವೆಂಟಿಲೇಟರ್, ಡಾಕ್ಟರ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಏನು? ಹಾಂ, ವೆಂಟಿಲೇಟರ್ ಎಷ್ಟು ಅದಾವಂತ್ರಿ?
ಎರಡು ಅದಾವಂತ.
ಹಾಂ
ಮತ್ತೆ ಒಳಗೆ ಹೋಗಿ ಕೇಳಿದ್ರೆ ಹತ್ತವ ಅಂತ ಹೇಳ್ತಾರೆ.
ಹಾಂ ಹಾಂ.
ಅದನ್ನು ಗೊಂದಲ ಕಾಣತ್ತದ. ಯಾರು ಎರಡು ಅಂತಾರೆ, ಎರಡು ಹತ್ತು ಅಂತಾರೆ. ಬಟ್ ನಮ್ಮ ಪೇಷಂಟ್ಗೆ ನಮಗೆ ರೆಸ್ಪಾನ್ಸ್ ಸಿಗ್ಬೇಕಿಲ್ಲ ರೀ.
ಮತ್ತೇನೋ ಪ್ರ ಹಾಂ
ನಮಗೆ ಚಿಕಿತ್ಸೆ ಸರಿಯಾಗಿ ಆಗ್ಬೇಕಿಲ್ಲ.
ಹಾಂ.
ಬಡ ಜನರು ಎಲ್ಲಿ ಹೋಗ್ಬೇಕು ಹೇಳ್ರಿ? ಎಲ್ಲಿ ಹೋಗ್ಬೇಕು ನೀವೇ ಹೇಳ್ರಿ ಬಡ ಜನರು.
ಹಂಗಾಗಿ ಬಂದಿದ್ದೀವಿ ಬಡ ಜನರು ಅಂತೇಳಿ. ಬಟ್ ಇಲ್ಲಿ ರೆಸ್ಪಾನ್ಸ್ ಸರಿಯಾಗಿ ಸಿಗ್ತಿಲ್ಲ. ಅದೇ ಹತ್ತು ವೆಂಟಿಲೇಟರ್ ಎರಡು ಇದಾವೆ ಅಂತೇಳಿ ಸರಿಯಾಗಿ ಸ್ಪಂದಿಸಿಲ್ಲ ಸ್ಪಂದಿಸಿಲ್ಲ.
ಮತ್ತೆ
ಅದು ವೆಂಟಿಲೇಟರ್ ಇಲ್ಲ, ಎರಡವ ಮೂರವ ಐದವ, ಡಾಕ್ಟರ್ ಇಲ್ಲ ಅಂತ ಯಾರು ರೆಸ್ಪಾನ್ಸ್ ಕೊಡ್ತಿಲ್ಲ. ಕೇಳಿದ್ರೆ ಆಯ್ತು ರೀ, ನೀವು ಏನ್ ಮಾಡೋದು ಮಾಡ್ಕೋರಿ. ಪ್ರೆಷರ್ ಅರ್ಧ ಗಂಟೆಗಿನ ಹೆಚ್ಚಿಗೆ ಮೂವತ್ತು ಮೂವತ್ತೈದು ಮಿನಿಟ್ಗೆ ಇನ್ನೂ ಇಲ್ಲೇ ನಿಂತಿದೆ ನೋಡಿ, ಹಿಂದೆಗಡೆ ಇದೆ ನೋಡಿ.
ಹಾ
ಹಾ, ಸುಮಾರು ಹಂಗೆ ಇದೆ ಸರ್. ಮತ್ತೆ ಯಾಕಂದ್ರೆ ಅವ್ರದ್ದೆಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅವಲ್ಲ, ಬೇರೆ ಯಾರ್ದವ್ರು ಹೆಂಗ ಅವ್ರದ್ದು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಹೋದ್ರೆ ನೈಂಟಿ ನೈನ್ ಪರ್ಸೆಂಟ್ ನೀವು ಎರಡುವರೆ ಹೋದ್ರು ಬಿ ನಮ್ಗೆ ರೆಸ್ಪಾನ್ಸ್ ಸಿಗ್ತದೆ.
ಹಾ
ಅದೇ ಗೌರ್ಮೆಂಟ್ ಹಾಸ್ಪಿಟಲ್ ಡೇದಾಗ ಬಂದ್ರೆ ಸಿಗಲ್ಲ.
ಆದ್ರೆ ಇಲ್ಲಿ ಸಿ
ಯಾಕಂದ್ರೆ ಅವ್ರು ದುಡ್ಡು ಮಾಡ್ತಿದ್ದಾರೆ, ಗರೀಬ್ ಜನ ಎಲ್ಲಿ ಹೋಗ್ಬೇಕು. ನಮ್ಮ ಊರಿಂದ ಒಬ್ಬ ಹುಡುಗನಿಗೆ ನಿನ್ನೆ ಗಾಡಿಯಿಂದ ಬಿದ್ದಿದ್ದೇನಂತ ಗೊತ್ತಾಯ್ತು. ಅದಕ್ಕೆ hospital G N D Guru Nanak hospital ಹೋಗಿದ್ದೆವು. ಅಲ್ಲಿಂದ ಇವತ್ತು ಸಾಯಂಕಾಲ ಐದು ಗಂಟೆಗೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ರೆಫರ್ ಮಾಡಿದ್ದರು. ಬಟ್ ಸುಮಾರು ಇಲ್ಲ ಅಂದ್ರೆ ಒಂದು ಐವತ್ತು ಐವತ್ತೈದು ಮಿನಿಟ್ ನಮ್ಗೆ ಇಲ್ಲಿ ಹೊರಗಡೆ ಪೇಷಂಟ್ ನಿಲ್ಲಿಸಿದ್ದಾರೆ. ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ವೆಂಟಿಲೇಟರ್ ಖಾಲಿ ಇಲ್ಲ, ಅವರಿಲ್ಲ, ಡಾಕ್ಟರ್ ಇಲ್ಲ, ಇವ್ರಿಲ್ಲ ಅಂತೇಳಿ ಸುಮಾರು ಒಂದು ತಾಸು ನಮಗೆ ಬಹಳಷ್ಟು ತೊಂದರೆ ಕೊಟ್ಟಿದ್ದಾರೆ. ಅದಕ್ಕೆ ತಾವು ರೆಸ್ಪಾನ್ಸ್ ಕೊಡ್ತಲ್ಲ ಮೇಡಮ್ ಸರ್.
ಹಾ ಹಾ
ಒಳಗೆ ಹೋಗಿ ಕೇಳಿದ್ರು ಯಾರು ಅಲ್ಲಿ ಯಾರ ಇಲ್ಲಾರ, ಮಾಲ್ ವೆಂಟಿಲೇಟರ್ ಖಾಲಿ ಇಲ್ಲ, ಎರಡೇ ವೆಂಟಿಲೇಟರ್ ಡಾಕ್ಟರ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಏನು ಹಾ ವೆಂಟಿಲೇಟರ್ ಎಷ್ಟು ಅದಾವಂತ್ರಿ?
ಎರಡು ಅದಾವಂತ.
ಹಾ.
ಮತ್ತೆ ಒಳಗೆ.
ನೋಡಿ, ಇದು ಅಲ್ಲಿನ ರೋಗಿಗಳು, ಸಾರ್ವಜನಿಕರು ಮಾತಾಡಿರುವಂಥದ್ದು. ಇಷ್ಟು ಅಸಡ್ಡೆಯನ್ನು, ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.